2 ವರ್ಷ ತಡ್ಕೊಳ್ರಿ, 2 ವರ್ಷ ತಡ್ಕೊಳ್ರಿ ಅಂತ ಎಲ್ಲ ಬಿಜೆಪಿ ನಾಯಕರು ಸಾರಾ ಸಗಟಾಗಿ ಹೇಳ್ತಾ ಇದ್ದಾರೆ. 2 ವರ್ಷ ತಕ್ಕೊಳ್ಳಿ, ತಡ್ಕೊಳ್ಳಿ, ನಾವೆಲ್ಲ ನೋಟ್ ಮಾಡ್ಕೊಳ್ತಾ ಇದೀವಿ, ಆಮೇಲೆ ನಮ್ಮ ಸರ್ಕಾರ ಬರುತ್ತೆ, ಆಮೇಲೆ ತೋರಿಸ್ತೀವಿ ನಿಮ್ಗೆ ಆಟ ಹೆಂಗಿರುತ್ತೆ ಅಂತ. ಸೊ RSS ವಿಚಾರಕ್ಕೆ ಬಿಜೆಪಿ ನಾಯಕರೆಲ್ಲರೂ ಕೂಡ ಈಗ ಮೈಕೊಡವಿ ನಿಂತಿದ್ದಾರೆ. ಈ ಮಧ್ಯೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಚರ್ಚೆ ಆಗ್ತಾ ಇರೋದು ಈ ಪುಸ್ತಕ RSS ಕರಾಳ ಮುಖಗಳು, ಅವಸಾನದತ್ತ RSS, ಹನುಮೇಗೌಡರ ಅನುಭವ ಕಥನ ಅಂತ. ಸೊ ಹನುಮೇಗೌಡರು ಯಾರು ಅಂತಂದ್ರೆ ಅವ್ರು ನಮ್ಮೊಂದಿಗೆ ಇವತ್ತು ಸ್ಟುಡಿಯೋದಲ್ಲಿದ್ದಾರೆ. ಹನುಮೇಗೌಡರು ಯಾರು ಅಂತಂದ್ರೆ ಅವರೇ ಬರೆದಿರುವ ಪುಸ್ತಕದ ಪ್ರಕಾರ ಹಿಡನ್ ಅಜೆಂಡಾ ಹೊಂದಿದ 5% ಸ್ವಯಂ ಸೇವಕರು, ಪ್ರಮುಖರು, ಕಾರ್ಯಕರ್ತರು ಮತ್ತು ಪ್ರಚಾರಕರು 95% ಸ್ವಯಂ ಸೇವಕರನ್ನ ದುರ್ಬಳಕೆ ಮಾಡಿಕೊಂಡು ಉಪಯೋಗಿಸಿ ಬೀಸಾಡುತ್ತಿದ್ದಾರೆ. ಆ ರೀತಿ ಬಳಸಿ ಬಿಸಾಕಿದ ಸ್ವಯಂ ಸೇವಕ ಕಾರ್ಯಕರ್ತರಾದಂತಹ ಹನುಮೇಗೌಡರು ಅವ್ರ ಆಸೆ ಏನಂದ್ರೆ ನೋಂದಾಯಿತ RSS ಮುಖಂಡ ಅಂತ ಬರೀರಿ. ಯಾಕೆ ಅಂತಂದ್ರೆ ನೋಂದಾಯಿಸಿಕೊಳ್ಳದ RSS ಇದೆ, ಆದರೆ ನಮ್ದು ನೋಂದಾಯಿಸಿಕೊಂಡಿರುವಂಥ RSS ಅಂತ. ಸೊ ಹನುಮೇಗೌಡ್ರೆ ಏನಂದ್ರಿ, ಬಳಸಿ ಬೀಸಾಕಿದ ಸ್ವಯಂ ಸೇವಕ ಕಾರ್ಯಕರ್ತರಾದಂಥ ಹನುಮೇಗೌಡರು ನಮ್ಮೊಂದಿಗಿದ್ದಾರೆ. ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಬಿಜೆಪಿ ವಕ್ತಾರರಾದಂಥ ಪಟಾಪಟ್ ಶ್ರೀನಿವಾಸ್ ಅವರಿದ್ದಾರೆ, ತಮಗೆ ಸ್ವಾಗತ. ಅದೇ ರೀತಿ ಹಿಂದೂ ಮುಖಂಡರಾದಂಥ ಜಯಂತ್ ಅವರು ಜಾಯ್ನ್ ಆಗಿದ್ದಾರೆ, ತಮಗೂ ಸ್ವಾಗತ. ನಟರಾಜ್ ಗೌಡ್ರು ಕಾಂಗ್ರೆಸ್ ವಕ್ತಾರರು, ತಮಗೂ ಸ್ವಾಗತ. ಇನ್ನು ರಾಜು ಗೌಡ್ರು JDS ವಕ್ತಾರರು, ತಮಗೂ ಕೂಡ ಸ್ವಾಗತ. ಮೊದಲನೇದಾಗಿ ಈ ಕಾರ್ಯಕ್ರಮವನ್ನ ನಾನು ಬಿಜೆಪಿ ವಕ್ತಾರರಿಂದಲೇ ಆರಂಭಿಸೋದಕ್ಕೆ ಇಷ್ಟಪಡ್ತೀನಿ. ಬ್ಯಾನ್ ಅಲ್ಲ, ಆದರೆ RSSನ ತರಬೇತಿ ಶಿಬಿರಗಳಾದಂತಹ ITC, OTC, ಸಾರ್ವಜನಿಕ ಸಭೆ, ಪಥಸಂಚಲನ ಇಂತಹ ಕಾರ್ಯಕ್ರಮಗಳನ್ನು ನಗರಸಭೆ ಅಥವಾ ಅದಕ್ಕೆ ಸಂಬಂಧಿಸಿದ ಇಲಾಖೆಗಳಲ್ಲಿ ಮತ್ತು ಪೊಲೀಸ್ ಇಲಾಖೆಯ ಅನುಮತಿ ಇಲ್ಲದೆ ಮುಜರಾಯಿ ಸಾರ್ವಜನಿಕ ಶಾಲೆ ಮತ್ತು ಸರ್ಕಾರಿ ಮೈದಾನಗಳಲ್ಲಿ ಮಾಡ್ತಾ ಇದ್ದಾರೆ, ಅದಕ್ಕೆ ಅನುಮತಿ ಕೊಡಬಾರ್ದು ಅಂತ priyank kharge ಅವರು ಹೇಳ್ತಾ ಇರೋದು. ಅದಕ್ಕೆ ತಾವೇನು ಹೇಳ್ತೀರಿ? ನಿಜಕ್ಕೂ ರಿಜಿಸ್ಟ್ರೇಷನ್ ಇಲ್ವಾ RSSಗೆ? It's not registered.
ಹರುಕನೂರ ತಿರುಕನಬ್ಬ ಮುರುಕು ಧರ್ಮಶಾಲೆಯಲ್ಲಿ ಮಲಗಿರಲು ಒಂದು ಕನಸ ಕಂಡನಂತೆಯೇ ಅಂತ ಹೇಳಿ ಒಂದಿದೆ.
ಹ್ಮ್ ಹ್ಮ್
ಆ ಥರ priyank kharge ಅವರು ಹರ್ಕನೂರ ತಿರುಕನ್ ಕನಸು ಕಾಣ್ತಾ ಇದ್ದಾರೆ.
ಹ್ಮ್ ಈಗ ಪ್ರಶ್ನೆಗೆ ಉತ್ತರ ಕೊಡಿ.
ಏನು ಅಂದರೆ, ಅಲ್ಲೇ ಬರ್ತೀನಿ, ಅಲ್ಲೇ ಬರ್ತೀನಿ ಮೇಡಮ್, ಒಂದು ನಿಮಿಷ.
ಇದು ನೀವು ಬಂದ್ಬಿಡಿ. ಈಗ ಇದು ನೋಂದಾಯಿತ ಸಂಘಟನೆನಾ?
ಅಲ್ಲ, ನೀವು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಕ್ಕೆ ಬಿಡಿ ಮೇಡಮ್.
ಮತ್ತೆ ಉತ್ತರ ಕೊಡದೆ ನೀವು ಏನೇನೋ ಹೇಳ್ತಾ ಇದ್ದೀರಾ.
ನೀವು ಇಲ್ಲ, ಅದು ಯೂ ಟರ್ನು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೋಂದಾಯಿತ.
ಖರ್ಗೆ ಅವರು ಹೊಡೆದಿರೋ, ಮರಿ ಖರ್ಗೆ ಅವರು ಹೊಡೆದಿರೋದು ಯೂ ಟರ್ನು.
ಸರಿ ಸಾರ್, ಫಸ್ಟ್
ನನಗೆ ಅವಕಾಶ,
ಖರ್ಗೆ ಅಲ್ಲ, ಸರಿ ಮಾತಾಡಿ.
ಮರಿ ಖರ್ಗೆನ ನಾನು ಹಾಗೆ ಹೇಳೋದು, ನಾ ಪಾಪ್ಯುಲರ್ ಆಗಿ ಅವ್ರನ್ನ ಹಾಗೆ ಕರೆಯೋದು.
ಪ್ರಿಯಾಂಕ ಅವರ ಮಂತ್ರಿಗಳವರು, ಅವ್ರ ಮಂತ್ರಿಗಳು ಮರಿಕರ್ಗೆ ನೀನು
ಅಲ್ಲ, ಒಂದು ನಿಮಿಷ, ಮಂತ್ರಿ ಇದ್ರಲಿ ರೀ, ಅವ್ರ ಬಗ್ಗೆ ನಮಗೆ ಮಂತ್ರಿ
ಒಂದ್
ಅಲ್ಲ ಅಲ್ಲ ಅದು ಅದು
ಗಿರಿಗೆ ಇದಿದೆ.
ನಿಮಿಷ, ಒಂದ್ ನಿಮಿಷ, ಇನ್ನೂ ಶುರು ಆಗಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ ರೀ
ಪಟಾಪಟ್ ಶ್ರೀನಿವಾಸ್ ಅವರೇ,
ಸರಿ ಸರಿ,
ನಟರಾಜ್ ಗೌಡ್ರೆ,
ನಿಮ್ಗೇನು ಅಲ್ಲ
ಗೌರವ ಇರಬೇಕು, ಗೌರವ
ನಟರಾಜ್ ಗೌಡ್ರೆ, ಮರಿ
ಕೇಳಿದ ಪ್ರಶ್ನೆಗೂ
ಇರಬೇಕು.
ಖರ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಮಗರ ಮರಿ ಖರ್ಗೆ ಅಲ್ಲದೆ ಇನ್ನೇನಂತ ಹೇಳ್ತಾರೆ ನೀವು?
ಒಂದ್ ನಿಮಿಷ ತಡ್ರಿ ನಟರಾಜ್ ಗೌಡ್ರೆ. ಆಯ್ತಾಯ್ತು ಆಯ್ತು
ಖರ್ಗೆ ಅಲ್ಲ, ಗೌರವ
ಖರ್ಗೆ ಅವ್ರ ಮಗ ತಾನೆ, ಮಗ ತಾನೆ
ಆಯ್ತು.
ಗೌರವ ಗೌರವ.
ಗೌಡ್ರ, ಮಗ ತಾನೆ ಖರ್ಗೆ ಅವ್ರ ಮಗ.
ಆದ್ರೆ ಮರಿಕರ್ಗೆ ಆ ಥರ ಎಲ್ಲ ಶಬ್ದ ನೀವು ಪಟಾಪಟ್ ನೀವು ಇರ್ಬೋದಾ, ಬಟ್ ಮರಿ ಪಟಾಪಟೇನಲ್ಲ ನೀವು.
ನಾನು ಮರಿ ಪಟಾಪಟ್ಟು, ಎಲ್ಲಪ್ಪನ ಮಗ ಮರಿ ಪಟಾಪಟ್ಟು. ಹಾಂ, ತಿಳ್ಕೊಂಡಿರ್ಲಿ ಸುಮ್ಮನೆ ನಿಮಿಷ, ನಿಮ್ಮ ಟರ್ಮ್ ಹೇಳಿ
ಏನು ಶಬ್ದ ಪ್ರಯೋಗ,
ಆ ವಿಷಯಕ್ಕೆ ಬಂದ್ರೆ ಸರ್, ತಡ್ರಿ
ಮೇಡಮ್.
ಶಬ್ದ ಪ್ರಯೋಗ.
ಸರ್,
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ಮೇಡಮ್ ಯೂಟ
ಆ ವಿಷಯಕ್ಕೆ ಬಂದ್ರೆ ಸರ್, ಮರಿ ಯಡಿಯೂರಪ್ಪ ಇಬ್ರು
ಹಾಂ, ಇಬ್ಬರು ಮರಿ ಯಡಿಯೂರಪ್ಪರಿದ್ದಾರಾ?
ಮರಿ ಯಡಿಯೂರಪ್ಪನವರು, ಒಬ್ರು ಮರಿ ಈಶ್ವರಪ್ಪನವರು, ಆಮೇಲೆ ಮರಿ ಜಗದೀಶ್ ಶೆಟ್ರು, ಮತ್ತೆ ಇದು ಯಾರು,
ಆಯ್ತು ಮೇಡಮ್, ಆಯ್ತು ಮೇಡಮ್. ನಮ್ಮ ಹಳ್ಳಿ ಕಡೆ ಮಕ್ಕಳನ್ನ ಮರಿ ಅಂತಾನೆ ಕರೆಯೋದು.
ಇಲ್ಲ ಇಲ್ಲ ಇಲ್ಲ
ಅದೇ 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 ಅದೇ
ಆಯ್ತು, ಮಕ್ಕಳು ನಮ್ಮ ಹಳ್ಳಿ ಕಡೆ, ನಾನು ಹಳ್ಳಿಯಿಂದ
ಇಲ್ಲ ಇಲ್ಲ ಇಲ್ಲ,
ಸರಿ
ಬಂದಿರೋದು
ಭಾಷಾ ಪ್ರಯೋಗ ಇರಲಿ,
ಹೋಗ್ಲಿ ಬಿಡಿ.
ಆನೆಕಲ್ಲಿಂದ.
ಈಗ ಒಂದ್ ನಿಮಿಷ ತಡ್ರಿ
ಭಾಷಾ ಪ್ರಯೋಗ ಇರಲಿ.
ಇಲ್ಲಿ ಬನ್ನಿ, ಇರಲಿ.
ನಟರಾಜ್ ಗೌಡ್ರೆ. RSS no, ಈಗ ಅವ್ರು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ರು ಏನಂದ್ರೆ ನೋಂದಾಯಿತ RSS ಅಂತ,
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ಫ್ಯಾಕ್ಟ್ರಿ ಅಲ್ಲ, ಒಂದು ಸಂಸ್ಥೆ ಅಲ್ಲ, ಒಂದು ಕಂಪನಿ ಅಲ್ಲ ರಿಜಿಸ್ಟರ್ ಮಾಡೋಕ್ಕೆ. ಅದೊಂದು ವಿಚಾರ, ಅದೊಂದು ಸಿದ್ಧಾಂತ, ಅದೊಂದು ತತ್ವ. ಅದರಿಂದ ಪ್ರೇರೇಪಿತವಾದಂತಹ 1,50,000ಕ್ಕೂ ಹೆಚ್ಚು ಬೇರೆ ಬೇರೆ ಸಂಸ್ಥೆಗಳು, ಬೇರೆ ಬೇರೆ ಸೇವಾ ಕಾರ್ಯಗಳು ಈ ದೇಶದಲ್ಲಿ ಜನಪರವಾಗಿ ಕೆಲಸ ಮಾಡ್ತಾ ಇದ್ದಾವೆ ಮೇಡಮ್.
ಅಂದ್ರೆ ರಿಜಿಸ್ಟರ್ಡ್ ಅಲ್ಲ, ನೋಂದಾಯಿತ ಅಲ್ಲ.
ಒಂದು ಅಲ್ಲ, ನಾನೇ ಹೇಳ್ತಾ ಇದ್ದೇನೆ, ಇಲ್ಲ. ಯಾಕೆ ಅಂದರೆ ಅದು ಫ್ಯಾಕ್ಟ್ರಿ ಅಲ್ಲ, ಸಂಸ್ಥೆ ಅಲ್ಲ ಅಂತ ನಾನು ಹೇಳ್ತಾ ಇದ್ದೀನಲ್ಲ.
ಬಟ್ ಸರ್ ಈಗ ಬಟ್ ಇದು ಇವ್ರು ಹೇಳ್ತಾ ಇದಾರಲ್ಲ, ಫಂಡಿಂಗ್ ಎಲ್ಲ ಎಲ್ಲಿ ಹೋಗುತ್ತೆ, ಯಾವ ಅಕೌಂಟ್ಗೆ ಹೋಗುತ್ತೆ, ಯಾವ ವಿಚಾರಕ್ಕೆ ಹೋಗುತ್ತೆ?
ಒಂದು ನಿಮಿಷ, ಫಂಡಿಂಗ್ ಅಂದರೆ ನೋಡಿ ಮೇಡಮ್, ನಾನು ಹೇಳ್ತೀನಿ, ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘಕ್ಕೆ ಯಾರು ನೇರಾಗಿ ಫಂಡ್ ಕೊಡಲ್ಲ.
ಹ್ಮ್
ಅಲ್ಲಿ ವಿಶ್ವ ಹಿಂದೂ ಪರಿಷತ್ ಇದೆ, ಪ್ರೇರೇಪಿತವಾಗಿದಂತೂ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇದೆ, ಅಂಗಶಾಖೆಗಳು, ವಿದ್ಯಾಭಾರತಿ ಇದೆ, ಸಂಸ್ಕಾರ ಭಾರತಿ ಇದೆ, ಈ ರಾಷ್ಟ್ರೋತ್ಥಾನ ಪರಿಷತ್ ಇದೆ.
ಹ್ಮ್ ಅಂಗಶಾಖೆಗಳು. ಹ್ಮ್ ಹ್ಮ್ ಹ್ಮ್
ಅದು ಈ ವಿಚಾರದಿಂದ ಪ್ರೇರೇಪಿತವಾದಂಥ ಅಂಗ ಸಂಸ್ಥೆಗಳು.
ಹ್ಮ್ ಹ್ಮ್
ಅದಕ್ಕೆ ಜನ ಸ್ವಯಂ ಪ್ರೇರಿತವಾಗಿ ಬಂದು ಸಹಾಯ ಮಾಡ್ತಾರೆ. ಅದರಿಂದ ಸಾಮಾಜಿಕ ಚಟುವಟಿಕೆಗಳು ನಡ್ತಾ ಇದ್ದಾವೆ.
ಸೊ ಈ ಸ್ವಯಂ ಸೇವಕ ಸಂಘ ಏನಿದೆ, ಇದರ ಕಟ್ಟಾಳುಗಳು ಸ್ವಯಂ ಸೇವಕರು, ಅವ್ರಿಗೊಂದು ಯೂನಿಫಾರ್ಮ್ ಇದೆ.
ಒಂದು ನಿಮಿಷ
ಈ ವಿಚಾರಧಾರೆಗೆ ಒಂದು ಯೂನಿಫಾರ್ಮ್ ಇದೆ.
ಇದೆ ಮೇಡಮ್, ಖಂಡಿತ ಇದೆ. ಈ ವಿಚಾರಧಾರೆಗೆ ಒಂದು ಯೂನಿಫಾರ್ಮ್ ಇದೆ, ಒಂದಷ್ಟು ತತ್ವ ಸಿದ್ಧಾಂತಗಳಿದ್ದಾವೆ.
ಹ್ಮ್ ಹ್ಮ್
ಅದನ್ನು ಕಳೆದ 100 ವರ್ಷದಿಂದ ಇದು ಎಲ್ಲೂ ಒಂದು ಈ ಕಡೆ ಆ ಕಡೆ ಅಲುಗಾಡದೆ ಬರ್ತಾ ಇದೆ ಅಂದರೆ ಈ ದೇಶದಲ್ಲಿ ಮಾತ್ರ ಅಲ್ಲ, ಪ್ರಪಂಚದಲ್ಲಿ 47 ರಾಷ್ಟ್ರಗಳಿರ್ತಕ್ಕಂತಹ ಹಿಂದೂಗಳು ಇದನ್ನ ಮನಸ್ಫೂರ್ತಿಯಾಗಿ ಒಪ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಸರಿ,
ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ಬೃಹತ್ತಾದ ಆಲದ ಮರದಾಗೆ ಬೆಳೆದು ನಿಂತಿದೆ.
ಇವತ್ತು ಕಾಣಿಸ್ತಾ ಇದೆಯಲ್ಲ ಸಮಾಜದಲ್ಲಿ.
ಅಂದ್ರೆ ಕಣ್ಣಿಗೆ ಕಾಣಲ್ಲ ಅದು.
ಇವತ್ತು 100 ವರ್ಷ ತುಂಬಿರೋಂಥ ಪಥಸಂಚಲನ ಇಡೀ ರಾಷ್ಟ್ರದಲ್ಲಿ. ನಿನ್ನೆ ನಾನು ಆನೆಕಲ್ತನ ಗತ್ತಿವೆಲೆ ಪಥಸಂಚಲನದಲ್ಲಿದೆ. ನಮ್ಮ ನಿರೀಕ್ಷೆದಿದ್ದು 500, ಆದರೆ ಅಲ್ಲಿ ಬಂದಿದ್ದು 1100. ಸ್ವಯಂ ಪ್ರೇರಿತವಾಗಿ ಬಂದಿದ್ದಾರೆ. ಅಂದರೆ ಇದನ್ನ ಸಮಾಜ, ಭಾರತ ದೇಶದಲ್ಲಿರ್ತಕ್ಕಂಥ ಹಿಂದೂಗಳು, ಹಿಂದುತ್ವವನ್ನು ಒಪ್ಕೊಂಡಿರೋರು, ಸಂಘನ ಒಪ್ಕೊಂಡಿರೋರು ಒಪ್ಕೊಂಡು ಬರ್ತಾ ಇದ್ದಾರೆ ಅಂತ ಅರ್ಥ ಮೇಡಮ್.
ಕರೆಕ್ಟ್. ಸೊ ಪೂರ್ವಾನುಮತಿ ಇಲ್ಲದೆ ನಡೆಸುವಂತಹ ಈ ಕಾರ್ಯಕ್ರಮಗಳನ್ನ ಬ್ಯಾನ್ ಮಾಡಬೇಕು.
ಯಾವ ಪೂರ್ವಾನುಮತಿ ಬೇಕು?
ಅಂದರೆ ಈಗ ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಮೈದಾನಗಳಲ್ಲಿ ಮತ್ತು ಮುಜರಾಯಿ ಇಲಾಖೆಗಳ ದೇವಸ್ಥಾನಗಳಲ್ಲಿ ಈ ರೀತಿಯಾದಂತಹ ಕೆಲವು ಸ್ಥಳಗಳಲ್ಲಿ ನಡೆಯುವಂತಹ ಪಥಸಂಚಲನ ಮತ್ತು ತಾವು ITC, OTC ಈ ಥರದ ಕಾರ್ಯಕ್ರಮಗಳನ್ನು ಏನು ಮಾಡ್ತೀರಿ, ಬೈಠಕ್, ಬೌದ್ಧಿಕ್ ಇವುಗಳಿಗೆ ಪರ್ಮಿಷನ್ ಅಂದರೆ ಪರ್ಮಿಷನ್ ಕೇಳಿದರೆ ಮಾತ್ರ, ಪರ್ಮಿಷನ್ ಕೇಳದೆ ಮಾಡ್ತಾ ಇದ್ದಾರೆ ಅಂತ.
ಸಾಮಾಜಿಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮೂಲತಃ ಒಂದು ಸಾಂಸ್ಕೃತಿಕ ಸಂಘಟನೆ. ಇದರ ಮೂಲ ಉದ್ದೇಶನೇ, ಕೆಲಸನೇ ಸಮಾಜದಲ್ಲಿ ವ್ಯಕ್ತಿ ನಿರ್ಮಾಣ ಮಾಡೋಂಥದ್ದು, ವ್ಯಕ್ತಿತ್ವನ ನಿರ್ಮಾಣ ಮಾಡೋಂಥದ್ದು, ಒಂದು ಭಾರತದಲ್ಲಿ ಒಂದು ದಿವ್ಯ ಸಮಾಜವನ್ನು ನಿರ್ಮಾಣ ಮಾಡೋದು. ಎಲ್ಲಿ ಭ್ರಷ್ಟಾಚಾರ ಇರಲ್ಲ, ಎಲ್ಲಿ ದುರಾಸೆ ಇರಲ್ಲ ಅಂತ.
ಬಟ್ ಅವುಗಳ ಅಂಗಸಂಸ್ಥೆಗಳಲ್ಲಿ ಇರುತ್ತೆ.
ಒಂದು ನಿಮಿಷ, ಒಂದೇ ನಿಮಿಷ ಮೇಡಮ್, ಎರಡಿದೆ.
ಹ್ಮ್
ಒಂದು, ನೀವು ಹೇಳ್ತಾ ಇದ್ರಿ ಪುಸ್ತಕದ ಬಗ್ಗೆ, ಸಂಘದಲ್ಲಿರೋರು ಹನುಮೇಗೌಡರ ಥರ ಇರ್ತಾರೆ, ಸಂಘದಲ್ಲಿರೋರು ಇನ್ನೊಂದು ಸಂಘನ ಹೃದಯದಲ್ಲಿ ಇಟ್ಕೊಂಡಿರೋರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಂಘದಲ್ಲಿರೋರು ಈ ರೀತಿ ಬಂದು ಈ ರೀತಿ ಪುಸ್ತಕಗಳೆಲ್ಲ ಬರೆದು ಅವ್ರದ್ದೇನೋ ವೈಯಕ್ತಿಕ ಸಮಸ್ಯೆಗಳನ್ನ ಸಮಾಜದಲ್ಲಿ ಜನರಲೈಸ್ ಮಾಡ್ಬಿಡ್ತಾರೆ.
ಹ್ಮ್
ಅದು ಮಾರುಚನ ಕೂಡ ಇದ್ದ, ಬಂಗಾರದ ಜಿಂಕೆ ವೇಷದಲ್ಲಿ ಬಂದಿದ್ದ ಸೀತೆ ಹತ್ರ, ಅಂಥವ್ರು ಇದ್ದಾರೆ ಇಲ್ಲಿ.
ಹ್ಮ್ ಹ್ಮ್
ಅಂಥವ್ರದ್ದು ಯಾವುದೋ 0.1% ಹನುಮೇಗೌಡರ ಥರ ಇರ್ಬೋದು.
ಹ್ಮ್
ಆದರೆ ಬಹುತೇಕರು ತಮ್ಮ ಇಡೀ ಜೀವನವನ್ನ ಸಮಾಜಕ್ಕೆ, ದೇಶಕ್ಕೆ, ರಾಷ್ಟ್ರದ ನಿರ್ಮಾಣಕ್ಕೆ, ರಾಷ್ಟ್ರ ಹಿತಕ್ಕಾಗಿ ಸಮರ್ಪಣೆ ಮಾಡ್ಕೊಂಡ್ಬಿಟ್ಟು ಆ ದೇಶದ ಕಟ್ಟ ಕಾರ್ಯದ ಯಜ್ಞದಲ್ಲಿ ತಮ್ಮನ್ನು ತಾವು ಸಮರ್ಪಣೆ ಮಾಡ್ಕೊಂಡ್ಬಿಟ್ಟಿದ್ದಾರೆ.
RSSಗೆ ಒಂದು ಪಕ್ಷ ಇದೆ, ಬಿಜೆಪಿ
ಮೇಡಮ್, ಅಲ್ಲಿ RSS ಪಕ್ಷ ಅಲ್ಲ, RSS ಇಂದ ಪ್ರೇರೇಪಿತವಾದಂಥ ಜನಸಂಘ.
ಪಕ್ಷ, ಬಿಜೆಪಿ.
ಅದರ ಹೌದು, ಭಾರತೀಯ ಜನತಾ ಪಕ್ಷ ಅಲ್ಲಿಂದ ಪ್ರೇರೇಪಣೆಗೊಂಡಂಥ ಪಕ್ಷ
ಸೊ ಬಿಜೆಪಿ ಪಕ್ಷದಲ್ಲಿ ಬಹಳಷ್ಟು ಜನ ಭ್ರಷ್ಟರು, ಬಹಳಷ್ಟು ಜನ ರೇಪಿಸ್ಟ್ಗಳು, ಬಹಳಷ್ಟು ಜನ ಕಾನೂನು ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾದವರು, ಜೈಲಿಗೆ ಹೋದವರು, ಅವರೆಲ್ಲ ಮಾರೀಚರು ಇನ್ನೂ ಇದ್ದಾರೆ ಸರ್ ಭಾಳ ಜನ.
ಮೇಡಮ್. ಅದು ಪ್ರೂವ್ ಆದಾಗ ನೀವು ಅದನ್ನ ಹೇಳಿ, ನಾನು ಒಪ್ಕೊಳ್ತೀನಿ.
ಹಾಂ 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 ಮತ್ತು ಅವ್ರ ಮೇಲೆ ನೀವು ಆರೋಪ ಮಾಡಿದ್ರಲ್ಲ, ಅದು ಪ್ರೂವ್ ಮಾಡ್ತೀರಾ?
ಅದೇನಾದ್ರೂ ಪ್ರೂವ್ ಆಗಿ ಇಂಥವ್ರ ಪನಿಷ್ಮೆಂಟ್ ಆಯ್ತು. ಒಂದು ನಿಮಿಷ, ಹೌದು, ಅವ್ರ ಒಂದು ಪುಸ್ತಕ ಬರ್ದಿರೋದು ನೀವು ಓದಿದ್ರಲ್ಲ, ಇವತ್ತು ಇಡೀ ರಾಜ್ಯದಲ್ಲಿ ನನಗೆ ಗೊತ್ತಿರಲಿಲ್ಲ ಪುಸ್ತಕ ಇರೋದು.
ನೀವು ನಾನು ಮಾತ್ರ ಸ್ವಯಂ ಸೇವಕ ಸಂಘದ ನಾನು ಕಟ್ಟಾಳು ಅಂತೀರಾ, ಅವ್ರು ಮಾತ್ರ ಮಾರೀಚ ಅಂತೀರಾ?
ರಾಧಾ ಮೇಡಮ್, ಮೇಡಮ್ ಹೌದು ಮೇಡಮ್, ನೀವು ಈ ಪುಸ್ತಕ ನನಗೆ ಗೊತ್ತಿರಲಿಲ್ಲ, ನೀವು ರಾಜ್ಯದಲ್ಲಿ ಹೆಚ್ಚು ಚರ್ಚಿತವಾಗ್ತಾ ಇದೆ ಅಂತ ಹೇಗೆ ಹೇಳ್ತೀರಾ ನೀವು?
ಮತ್ತು ನೀವು ಹೆಂಗೆ ಕ್ಲಾರಿಟಿ, ನೀವು ಹೆಂಗೆ
ನನಗೆ ಗೊತ್ತಿಲ್ಲ ಅದು.
ಸರ್ಟಿಫಿಕೇಟ್ ಕೊಡಕ್ಕೆ ನೀವ್ಯಾರು?